ಎಲ್ಲರಿಗೂ ವಂದನೆಗಳು. ಇವತ್ತು ನಾವು ದಾನಿಯೇಲನ ಪ್ರವಾದನೆ ಗ್ರಂಥವನ್ನು ಅಧ್ಯಯನ ಮಾಡೋಣ. ಮೊದಲನೇದಾಗಿ ನೀವು ಅನೇಕ ವಿಡಿಯೋಗಳನ್ನು ನೋಡಿರ್ತೀರ, ಈ ದಾನಿಯೇಲ ಗ್ರಂಥದ ಕುರಿತು ಅನೇಕ ಪ್ರಸಂಗಗಳನ್ನು ಕೇಳಿರ್ತೀರ. ಅವುಗಳಿಗೂ ನಾನು ಹೇಳುತ್ತಿರುವುದಕ್ಕೂ ಕಂಪೇರ್ ಮಾಡಿ ನೋಡಿ, ನಿಮಗೆ ಯಾವುದು ರೈಟ್ ಅನಿಸಿದ್ರೆ ಅದನ್ನು ಫಾಲೋ ಮಾಡಿ. ಯಾರಿಗೂ ಬಲವಂತ ಇಲ್ಲ. ನನ್ನ ವಿಡಿಯೋಗಳು ನೋಡಲಿಕ್ಕೆ ಯಾರಿಗೆ ಇಷ್ಟ ಇಲ್ವೋ ಅವರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಇಲ್ಲಿ ನಾನು ಯಾರನ್ನ ಮೆಚ್ಚಿಸುವುದಕ್ಕೆ ನಾನು ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ಇನ್ನು ಡೈರೆಕ್ಟಾಗಿ ವಿಷಯಕ್ಕೆ ಬಂದರೆ, ದಾನಿಯೇಲನ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಮೂವತ್ತ ಒಂದನೇ ವಚನದಿಂದ, ರಾಜನೇ, ನೀನು ಕಂಡದ್ದು ಆಹಾ ಅದ್ಭುತ ಪ್ರತಿಮೆ, ತಳತಳನೆ ಹೊಳೆಯುವ ಆ ದೊಡ್ಡ ಪ್ರತಿಮೆಯು ನಿನ್ನೆದುರಿಗೆ ನಿಂತಿತು, ಭಯಂಕರವಾಗಿ ಕಾಣಿಸಿತು. ಆ ಪ್ರತಿಮೆಯು ತಲೆಯು ಅಪರಂಜಿ, ಎದೆ ತೋಳಗಳು ಬೆಳ್ಳಿ, ಹೊಟ್ಟೆ ಸೊಂಟಗಳು ತಾಮ್ರ, ಕಾಲುಗಳು ಕಬ್ಬಿಣ, ಹೆಜ್ಜೆಗಳು ಕಬ್ಬಿಣ ಮತ್ತು ಮಣ್ಣು. ಇಲ್ಲಿ ಏನು ಈ ಕನಸಿನ ಮುಖಾಂತರ ದೇವರು ನೆಬೂಕದ್ನೆಚ್ಚರನಿಗೆ ಏನು ಹೇಳ್ಬೇಕಂದ್ಕೊಂಡಿದ್ದಾನೆ, ಯಾಕೆ ಕನಸು ಬಂತು ಅಂತ ನಾವು ನೋಡೋದಾದ್ರೆ, ಇಪ್ಪತ್ತೊಂಬತ್ತನೇ ವಚನದಲ್ಲಿ ನೋಡೋದಾದ್ರೆ, ರಾಜನೇ, ನೀನು ಹಾಸಿಗೆಯ ಮೇಲೆ ಮಲಗಿರುವಾಗ ಮುಂದೆ ಏನಾಗುವುದೋ ಎಂಬ ಯೋಚನೆಯು ನಿನ್ನಲ್ಲಿ ಹುಟ್ಟಿತಲ್ಲ. ಅಂದ್ರೆ ಏನಂತೆ, ಯಾಕೆ ಈ ಕನಸು ಬಂತು ಅಂತಂದ್ರೆ, ಈ ನೆಬೂಕದ್ನೆಚ್ಚರನೆಂಬ ರಾಜನು ಮಲಗಿಕೊಂಡಿರುವಾಗ ಮುಂದೆ ಏನಾಗುವುದೋ ಅನ್ನುವ ಆಲೋಚನೆಯಿಂದ ಈತನು ಮಲಗಿದ್ದಾನೆ. ಅದರಿಂದ ರಹಸ್ಯಗಳನ್ನು ವ್ಯಕ್ತಗೊಳಿಸುವ ಆತನು ಮುಂದಾಗುವುದನ್ನು ನಿನಗೆ ಗೋಚರಪಡಿಸುತ್ತಾನೆ. ಅಂದರೆ ರಹಸ್ಯಗಳನ್ನು ವ್ಯಕ್ತಪಡಿಸುವ ಆತನು ಅಂತಾರೆ ದೇವರು. ದೇವರು ಮುಂದಾಗುವುದನ್ನು ನಿನಗೆ ಗೋಚರಪಡಿಸಿದ್ದಾನೆ ಅಂತ ದಾನಿಯೇಲನು ನೆಬೂಕದ್ನೆಚ್ಚರನಿಗೆ ಹೇಳ್ತಾ ಇದ್ದಾನೆ ಇಲ್ಲಿ. ಸೊ ಮತ್ತೆ ಇಲ್ಲಿ ನೋಡೋದಾದ್ರೆ ಆ ಕನಸಿನಲ್ಲಿ ಏನಿದೆ, ಅದ್ಭುತವಾದ ಪ್ರತಿಮೆ ಇದೆ. ಆ ಪ್ರತಿಮೆ ಹೇಗಿದೆ ಅಂತಂದ್ರೆ, ತಲೆ ಅನ್ನುವುದು ಬಂಗಾರದ ಹಾಗಿದೆ, ಎದೆ ತೋಳುಗಳು ಬೆಳ್ಳಿಯ ಆಗಿದೆ, ಹೊಟ್ಟೆ ಸೊಂಟಗಳು ತಾಮ್ರದ ಹಾಗಿದೆ, ಕಾಲುಗಳು ಕಬ್ಬಿಣದ ರೀತಿಯಲ್ಲಿ, ಹೆಜ್ಜೆಗಳು ಕಬ್ಬಿಣ ಮತ್ತು ಮಣ್ಣಿನ ಹಾಗಿದೆ. ಇದೊಂದು ಪ್ರತಿಮೆ. ಈ ಪ್ರತಿಮೆ ಹೇಗಿದೆ ನೋಡಿದ್ರಲ್ವಾ? ಪ್ರತಿಮೆ ಅನ್ನೋದು ತಲೆ ಒಂದು ರೀತಿಯಲ್ಲಿದೆ, ಎದೆ ಮತ್ತು ತೋಳುಗಳು ಒಂದು ರೀತಿಯಲ್ಲಿದೆ, ಹೊಟ್ಟೆ ಸೊಂಟ ಇನ್ನೊಂದು ರೀತಿಯಲ್ಲಿ, ಕಾಲುಗಳು ಪಾದಗಳು ಇನ್ನೊಂದು ರೀತಿಯಲ್ಲಿ ನಮಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮತ್ತು ಹಂಗಾದ್ರೆ ಈ ಪ್ರತಿಮೆ ಅಂದರೆ ಏನು? ಪ್ರತಿಮೆ ಅಂದರೆ ನಾಲ್ಕು ಸಾಮ್ರಾಜ್ಯಗಳಿಗೆ ಸಂಕೇತವಾಗಿದೆ. ನಾಲ್ಕು ಸಾಮ್ರಾಜ್ಯಗಳಿಗೆ ಸಂಕೇತವಾಗಿದೆ. ಆ ಸಾಮ್ರಾಜ್ಯಗಳು ಯಾವುವು? ಮೊದಲನೆಯದು ತಲೆ, ಅಪರಂಜಿ. ಮೊದಲನೇ ಸಾಮ್ರಾಜ್ಯಕ್ಕೆ ಬಂಗಾರದ ಹಾಗೆ ತಲೆಯಾಗಿದೆ, ಅದು ಬಂಗಾರದಂತಿದೆ. ಹೇಗೆ ನೋಡಿ, ಅಪರಂಜಿ ಅಂದರೆ ಆ ಪ್ರತಿಮೆಯ ತಲೆಯು ಅಪರಂಜಿ. ಅಪರಂಜಿ ಅಂದರೆ ಇದು ಯಾವ ಸಾಮ್ರಾಜ್ಯ, ಈ ತಲೆ ಅನ್ನುವುದು ಯಾವ ಸಾಮ್ರಾಜ್ಯ ಅಂತ ನಾವು ನೋಡೋದಾದರೆ ಇದು ಬಂದು ನೆಬುಕದ್ನೇಚರನ ಸಾಮ್ರಾಜ್ಯ ಅಥವಾ ಬಾಬೇಲು ಸಾಮ್ರಾಜ್ಯ. ಬಾಬೇಲು ಸಾಮ್ರಾಜ್ಯವನ್ನ ಇಲ್ಲಿ ಯಾವ ರೀತಿ ವರ್ಣಿಸಲಾಗಿದೆ ಅಂತ ಅನ್ನೋದಾದರೆ ಇದನ್ನ ತಲೆ ತಲೆಯಾಗಿ ಇಟ್ಟಿದ್ದಾನೆ ದೇವರು. ಅದು ಕೂಡ ಅಪರಂಜಿ ಅಂದರೆ ಬಂಗಾರದ ಹಾಗೆ ಅದನ್ನು ಬಂಗಾರಕ್ಕೆ ಹೋಲಿಕೆ ಮಾಡಿ ಹೇಳಲ್ಪಟ್ಟಿದೆ. ಯಾವುದಕ್ಕೆ? ಬಾಬೇಲು ಸಾಮ್ರಾಜ್ಯಕ್ಕೆ. ಮತ್ತು ಎದೆ ತೋಳಗಳು ಇವು ಯಾವ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ ಅನ್ನೋದಾದರೆ ಇದು ಬಾಬೇಲು ಸಾಮ್ರಾಜ್ಯದ ನಂತರ ಬರುವಂತಹ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ. ಅಂದರೆ ಕೋರೇಶನು ಸ್ಥಾಪಿಸಿದ ಮೇದ್ಯ ಮತ್ತು ಪಾರಸಿಯ ಸಾಮ್ರಾಜ್ಯಕ್ಕೆ ಮೇದ್ಯ ಮತ್ತು ಪಾರಸಿಯ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ. ಯಾವುದು? ಎದೆ ಮತ್ತು ತೋಳಗಳು. ಹಾಗೆ ಹೊಟ್ಟೆ ಮತ್ತು ಸೊಂಟಗಳು ಇವು ಯಾವುದಕ್ಕೆ ಹೋಲಿಕೆ, ಯಾವ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ, ಯಾವ ರಾಜ್ಯಕ್ಕೆ ಹೋಲಿಕೆಯಾಗಿದೆ ಅಂತ ನಾವು ನೋಡೋದಾದರೆ ಇದು ಇದಕ್ಕೂ ಮೊದಲು ಇದ್ದಂಥ ಸಾಮ್ರಾಜ್ಯಗಳು ಯಾವುವು? ಬಾಬೇಲು ಸಾಮ್ರಾಜ್ಯ ಮತ್ತು ಮೇದ್ಯ ಪಾರಸಿ ಸಾಮ್ರಾಜ್ಯ ಆದ ಮೇಲೆ ಬರುವಂಥ ಸಾಮ್ರಾಜ್ಯಕ್ಕೆ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ. ಯಾವುದು? ಹೊಟ್ಟೆ ಮತ್ತು ಸೊಂಟ. ಅಂದರೆ ಅಲೆಕ್ಸಾಂಡರ್ನು ಸ್ಥಾಪಿಸಿದಂತಹ ಗ್ರೀಸ್ ಮತ್ತು ಮೆಕೆದೋನ್ಯ ಸಾಮ್ರಾಜ್ಯ. ಹೊಟ್ಟೆ ಮತ್ತು ಸೊಂಟ ಅನ್ನೋದು ಗ್ರೀಸ್ ಮತ್ತು ಮೆಕೆದೋನ್ಯ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ. ಹಾಗೆ ಕಾಲುಗಳು ಮತ್ತು ಪಾದಗಳು ಇದು ಯಾವ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ ಅನ್ನೋದನ್ನು ನಾವು ನೋಡೋದಾದರೆ ಇದು ರೋಮನ್ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ. ಇದು ಯಾವ ಸಾಮ್ರಾಜ್ಯಕ್ಕೆ? ಈ ಮೂರು ಆದ ಮೇಲೆ ಬರುವಂಥ ಸಾಮ್ರಾಜ್ಯ ರೋಮನ್ ಸಾಮ್ರಾಜ್ಯ. ಇದು ಭಯಂಕರವಾದಂಥ ಸಾಮ್ರಾಜ್ಯವಾಗಿದೆ. ಈ ಸಾಮ್ರಾಜ್ಯಕ್ಕೆ ಹೋಲಿಕೆಯಾಗಿದೆ. ಇದನ್ನು ಇನ್ನೂ ನಾವು ಮುಂದಕ್ಕೆ ನೋಡೋದಾದರೆ ಇನ್ನು ಮತ್ತೆ ಈ ಈ ಯಾವುದು ಈ ಬಾಬೆಲ್ ಸಾಮ್ರಾಜ್ಯ ಹೇಗೆ ನಾಶವಾಗುತ್ತೆ, ಆಮೇಲೆ ಬರುವಂತಹ ಮೇದ್ಯ ಮತ್ತು ಪಾರಸಿ ಸಾಮ್ರಾಜ್ಯ ಹೇಗಾಗುತ್ತೆ, ಮತ್ತು ಅಲೆಕ್ಸಾಂಡ್ರನ ಸಾಮ್ರಾಜ್ಯ ಏನಾಗುತ್ತೆ, ರೋಮನ್ ಸಾಮ್ರಾಜ್ಯ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನೀವು ನನ್ನ ವಿಡಿಯೋಗಳಲ್ಲಿ ಸತ್ಯ ಇದೆ ಅನ್ನಿಸಿದರೆ ನೀವು ನನ್ನನ್ನು ಫಾಲೋ ಮಾಡಿ.
ಯಾವುದೇ ಕಾರಣಕ್ಕೂ ವಾಕ್ಯವನ್ನು ಹೊರತುಪಡಿಸಿ ನಾನು ಮಾತನಾಡೋದಿಲ್ಲ. ಎಲ್ಲವುಗಳು ಆಧಾರ ಸಹಿತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಹೊಸದಾಗಿ ಯಾರಾದರೂ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ಕಾಮೆಂಟ್ ಮಾಡಿ. Thank you.